ನೆಹರು ಅವರ ಆರ್ಕಿಟೆಕ್ಟ್ ಆಫ್ ಮಾಡರ್ನ್ ಇಂಡಿಯಾ ಅಂತ ಕರೆಸ್ಕೊಳ್ಳುವಂಥ ನೆಹರು ಅವರ ಯಶಸ್ವಿ ಆಡಳಿತ ಅವಧಿ ಕಂಪ್ಲೀಟ್ ಆಗಿ 1965 1968 ಟೈಮ್ನಲ್ಲಿ ಚೈನಾ ಜೊತೆ ಯುದ್ಧ ಮಾಡಿ ಯುದ್ಧದಲ್ಲಿ ಸೋಲಾದ ನಂತರದ ದಿನಗಳಲ್ಲಿ ಭಾರತ ವಿಶ್ವದ ಆರ್ಥಿಕ ಪುಟದಲ್ಲಿ 12ನೇ, 13ನೇ, 14ನೇ ಸ್ಥಾನಕ್ಕೆ ಕೆಳಗೆ ಬಂದಿತ್ತು. ನೆಟ್ ಎಸೆನ್ಸ್ ಆಗಿ ನೀವು ಸಮರಿ ಮಾಡಬೇಕು ಅಂತಂದರೆ, ನೆಹರು ಅವರು ಆಡಳಿತವನ್ನು ಪ್ರಾರಂಭ ಮಾಡಿದಾಗ 6ನೇ ಸ್ಥಾನದಲ್ಲಿದ್ದವರು ನಾವು 14ನೇ ಸ್ಥಾನಕ್ಕೆ, 12ನೇ ಸ್ಥಾನಕ್ಕೆ ಕುಸಿದು ಬಂದಿದ್ವಿ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಪ್ರಧಾನಮಂತ್ರಿಗಳಾಗಿ ನೆಹರು ಅವರಿಂದ ಅಧಿಕಾರ ಸ್ವೀಕಾರ ಮಾಡಿದಾಗ ದೇಶದಲ್ಲಿ ತಿನ್ನಕ್ಕೆ ಅನ್ನ ಕೂಡ, ಗೋಧಿ ಕೂಡ ಅವತ್ತಿರಲಿಲ್ಲ.
ಅಮೆರಿಕದಿಂದ ಬರಬೇಕು.
ಅಮೆರಿಕದಿಂದ ಆಮದು ಮಾಡ್ಕೊಳ್ಬೇಕಾಯ್ತು. ಪ್ರಧಾನಮಂತ್ರಿಗಳಾಗಿ ಅವರು ದೇಶದ ಜನಕ್ಕೆ